ಹಲೋ
ಹಲೋ
ಸರ್, ಬೆಂಗಳೂರಾ ಸರ್?
ಹಾಂ, ಬೆಂಗಳೂರು, ಹೌದು, ಹೇಳಿ.
ಹಾಂ, ನಮಸ್ಕಾರ ಸರ್, ನನ್ನ ಹೆಸರು ರಾಜು ಅಂತ, ಚಾಮರಾಜನಗರದಿಂದ.
ಹಾಂ.
ಅನಾಥ ಆಶ್ರಮದವ್ರು ತಾನೆ ಸರ್?
ಹೌದು.
ಹೌದು ಸರ್, ತುಂಬ ಸಂತೋಷ ಸರ್. ಏನಿಲ್ಲ ಸರ್, ನಾನು ಯಾವಾಗಲೂ ನಿಮ್ಮದು ವೀಡಿಯೋ ಯೂಟ್ಯೂಬ್ಲಿ ಫೇಸ್ಬುಕ್ಲಿ ನೋಡ್ತಾ ಇರ್ತೀನಿ ಸರ್. ನೀವು ಮಾಡೋದು ಎಲ್ಲ ಪಾಪ ವಯಸ್ಸಾದವ್ರಿಗೆ ಎಲ್ಲರಿಗೂ ತುಂಬ ಸಹಾಯ ಮಾಡೋದು ನಿಮ್ಮ ನೋಡಿ ಭಾಳ ಖುಷಿ ಆಯ್ತದ ಸರ್ ನಮಗೆ.
ಹಾಂ ಹಾಂ.
ತುಂಬ ತುಂಬ ಸಂತೋಷ ಆಯ್ತು ಸರ್ ಮನಸ್ಸು.
Thank you, thank you ಅಣ್ಣ. Thanks ಅಣ್ಣ. ಅಣ್ಣ.
ಏನೋ ಒಂದು ದಂಡ ದೂರದಲ್ಲಿದ್ದಾಗಲೇ ಈ ಪಾಟಿ ಕುತೂಹಲ, ಏನಾದರೂ ದಂಡಲ್ಲಿದ್ದರೆ ಬಾಸ್ಗಿ ಎತ್ಕೊಂಬಿಡೋ ನಿಮ್ಮನ್ನ ಅನ್ನೋಷ್ಟು ಹುಮ್ಮಸ್ಸು ಜಾಸ್ತಿ. ನೀವು ಸತ್ಯವಾಗಲೂ ನೀವು ಮಾಡೋ ಅಂಥ ಶನಿ ದೇವ್ರ ಪೂಜೆ ಮತ್ತು ನೀವು ಪಾಪ ಆ ಬಡ ಜನರ್ಗೆ, ವಯಸ್ಸೇ ಕೈಲಾಗ್ದಿರೋರ್ಗೆ, ವಯಸ್ಸಾದವ್ರಿಗೆ ಎಲ್ರಿಗೂ ಮಾಡ್ತೀನಿ.
<laughs>
ನಾನು ಯಾವಾಗಲೂ ನೋಡ್ತಾನೆ ಇರ್ತೀನಿ ಸರ್. ನಾನು
Thank you, thank you ಅಣ್ಣ.
ನನ್ನ ಕೆಲಸ ಕಾಯಿ ಸುಲಿಯೋಕೆ ಹೋಗೋದು ನಾನು.
ಹಾಂ.
ನಾನು ಕೂಲಿನೇ ಮಾಡೋದು. ಬೆಳಿಗ್ಗೆ 5:30ಗೆ ಎದ್ದೋದ್ರೆ ಮಧ್ಯಾಹ್ನ 2 ಗಂಟೆ 3 5 ಗಂಟೆಗೆ ಎದ್ದು ಹೊಂಟೋಗ್ತೀನಿ.
ಹಾಂ.
ಬೆಳಗ್ಗಿನ ಜಾವ 5 ಗಂಟೆ 5:30ಗೆ ಎದ್ದು ಹೊಂಟೋದ್ರೆ ಸಂಜೆ 3 ಗಂಟೆ 4 ಗಂಟೆಗೆ ಬಂದು ನಾನು ಹಲವಾರು ಸಲ ನಿಮ್ಮ ಜೊತೇಲಿ ಒಂದು ಸಲ ಫೋನ್ ಮಾಡಿ ಮಾತಾಡಬೇಕು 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 ಅನ್ನಿಸ್ತಿತ್ತು ಸರ್.
ಹಾಂ. ಹಾಂ.
ಅದೇನೋ ಒಳ್ಳೆಯ ದಿನ ಇವತ್ತು ಒಂದು ಫೋನ್ ಮಾಡಿ ಮಾತಾಡ್ಬಿಡೋಣ ಅನ್ಕೊಂಡು ಕಾಲ್ ಮಾಡಿದೆ sir.
Thank you, thank you ಅಣ್ಣ, thank you. ಬನ್ನಿ ಒಂದು ಸತಿ ಆಶ್ರಮಕ್ಕೆ.
ಬರ್ತೀನಿ. ಆ ಅಕ್ಕನ ಮಗ ಅಲ್ಲೇ ಅವನು ಸರ್, ಬೆಂಗಳೂರಲ್ಲಿ. ಅಕ್ಕನ ಮಗ ಸೇರಿ 15 ವರ್ಷ 20 ವರ್ಷ ಆಯಿತು, ಅಲ್ಲೇ ಕಾರ್ ಡ್ರೈವರು.
ಹಾಂ.
ಅವ್ನ ಹೆಲ್ಪ್ ತಗೊಂಡು ನಿಮ್ಮ ಹತ್ರಕ್ಕೆ ಬರಲೇಬೇಕು ಅನ್ನಿಸ್ತಾ ಇದೆ ಮನಸ್ಸು ನಮಗೆ.
ಬನ್ನಿ ಬನ್ನಿ ಅಣ್ಣ, ಬನ್ನಿ ಅಣ್ಣ,
ಅವ್ನ ಹೆಲ್ಪ್ ತಗೊಂಡು ನಿಮ್ಮನ್ನ ನೋಡಬೇಕು, ನಿಮ್ಮ ಹತ್ರಕ್ಕೆ ಬರಬೇಕು ಅನ್ಸುತ್ತೆ.
ಬನ್ನಿ ಅಣ್ಣ, ಪ್ಲೀಸ್. ಹಾಂ.
ಈ ಕಡೆ ಎಲ್ಲೂ ಬಂದಿಲ್ವ ಸರ್ ನಗರ ಕಡೆ ನೀವು, ಚಾಮರಾಜನಗರ ಕಡೆ
ಇಲ್ಲ ಇಲ್ಲ, ಆ ಕಡೆ ಬಂದಿಲ್ಲ. ಬಂದರೆ ಖಂಡಿತ ಮೀಟ್ ಆಗ್ತೀನಿ.
ಬಂದರೆ ದಯವಿಟ್ಟು ಇದೇ ನನ್ನ ನಂಬರು ರಾಜು ಅಂತ ಸೇವ್ ಮಾಡ್ಕೊಳ್ಳಿ, ರಾಜು ಚಾಮರಾಜನಗರ ಅಂತ ಸೇವ್ ಮಾಡ್ಕೊಳ್ಳಿ.
ಹಾಂ
ನಾನು ನಿಮ್ಮ ನಂಬರ್ನ ಯಾವಾಗಲೂ ಇಟ್ಕೊಂಡಿರ್ತೀನಿ.
ಹಾಂ.
ನನಗಂತೂ ಬೆಂಗಳೂರಲ್ಲಿ ಏನು ಕೆಲಸ ಇಲ್ಲ, ಎಂಥ ಈ ಫಿಲಮ್ ದೊಡ್ಡ ಹೀರೋ ಇರಲಿ ನನ್ಗೆ ಅವ್ರು ಬೇಕಾಗಿಲ್ಲ. ನೀವು ಇಂಥ ಒಂದು ಬಡತನದಲ್ಲಿ ಪಾಪ ಅಷ್ಟೊಂದು ಸಹಾಯ ಮಾಡ್ತಿದ್ದೀರಲ್ಲ, ಇವರು ದೊಡ್ಡ ದೇವರು ಆಶೀರ್ವಾದ ಮಾಡಿ ಬಿಟ್ಟಿರುವಂಥ ರಿಯಲ್ ಹೀರೋ ನೀವು. ನಮಗೆ ಬೇಕಾಗಿರೋದು ಇಂಥವ್ರು sir, ಇಂಥವ್ರು.
Thank you, thank you sir. Thank you, thank you ಅಣ್ಣ, thank you ಅಣ್ಣ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ.
ನಾ ಬೆಂಗಳೂರು, ಅಯ್ಯಯ್ಯೋ ನಾನು ನಿಮಗಿಂತ ಚಿಕ್ಕವ, ಆದ್ರೆ ನನಗೆ ನಿಮ್ಗೆ ಕುತೂಹಲ, ನೀವು ಯಾವಾಗಲೂ ನೋಡ್ತಿರ್ತೀನಿ ಸರ್.
ಹಾಂ
ನಿಮ್ಮ ಯೂಟ್ಯೂಬಲ್ಲಿ ನೋಡ್ತೀನಿ, ಫೇಸ್ಬುಕ್ಕಲ್ಲಿ ನೋಡ್ತೀನಿ, ನೀವು ಮಾಡೋ ಅಂಥ ಇದು, ನೀವು ಜನಗಳಿಗೆ ಊಟ ಬಡಿಸೋದು, ಶನಿ ದೇವ್ರದ್ದು ಪೂಜೆ ಮಾಡೋದು, ಆ ವಿಗ್ರಹ ಮಡಿಕೊಂಡಿದ್ದೀರಲ್ಲ ಅದು ಎಲ್ಲ.
ಹಾಂ ಹಾಂ.
ಚಾಮುಂಡಿ ಬೆಟ್ಟಕ್ಕೆ ಬಂದೀರಿ ಅನ್ಸುತ್ತೆ ರೀಸೆಂಟಾಗಿ, ಆವಾಗ ಆ ಬಸವ ನಿಮ್ಮನ್ನು ನೆಕ್ತಿದ್ದು ಎಲ್ಲನೂ ನೋಡ್ತೀನಿ ನಾನು ನಿಮ್ಮ ಇದನ್ನ.
ಹೌದು ಹೌದು. ಹಾಂ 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 ಹಾಂ. Thank you, thanks ಅಣ್ಣ.
ಅದಕ್ಕೆ ಇವತ್ತು ನಿಮ್ಮ ಜೊತೇಲಿ ಒಂದು ಫೋನ್ ಮಾಡಿ ಮಾತಾಡಲೇ ಬಿಡಬೇಕು ಅನ್ಕಂಡೆ ಮಾಡಿದೆ ಸರ್.
ಸರಿ ಸರ್, ಸರಿ ಸರ್, ಬನ್ನಿ. ಶನೇಶ್ವರ ಒಳ್ಳೇದು ಮಾಡಲಿ.
ಆಯಿತು ಸರ್, ನಾನು ಬೆಂಗ್ಳೂರಿಗೆ ಬರಬೇಕಾಗಿರೋದೇ ನಿಮ್ಮನ್ನು ನೋಡೋಕೆ, ನಿಮ್ಮ ಜೊತೇಲಿ ಒಂದು ದಿನ ಇದ್ಬಿಟ್ಟು ಬರಬೇಕು ಅನ್ನೋ ಭಾಳ ಆಸೆ.
Thank you.
ಬರ್ತೀನಿ ಸರ್ ನಾನು.
ಸರಿ ಸರ್, ಸರಿ ಸರ್, ಬನ್ನಿ ಖಂಡಿತ.
ಆಯಿತು ಸರ್, ಆಯಿತು
ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.
ಆಯಿತು ಸರ್. ಇದು ಲೊಕೇಶನ್ ಕಳಿಸ್ಕೊಡಿ ಸರ್, ಇದು ವಾಟ್ಸಪ್ಲಿ.
ಆಯ್ತು ಆಯಿತು ಆಯ್ತು ಸರ್, ಕಳಿಸ್ತೇನೆ.
ಇದೇ ನನ್ನ ನಂಬರು.
ಆಯಿತು ಸರ್, ಆಯಿತು.
ಆಲ್ರೆಡಿ ನಾನು ನಿಮ್ಗೆ ವಾಟ್ಸಪ್ ಮಾಡೀನಿ.
ಸರಿ ಸರ್, ಚೆಕ್ ಮಾಡ್ತೀನಿ ಇವಾಗ.
ಹಾಂ, ಒಂಚೂರು ಅದರಲ್ಲಿ ಲೊಕೇಶನ್ ಕಳಿಸ್ಕೊಡಿ ಸರ್.
ನಮಸ್ಕಾರ, ನಮಸ್ಕಾರ ಸರ್, ನಮಸ್ಕಾರ.
ಆಯಿತು ಆಯಿತು ಸರ್, ಆಯಿತು.
ಹೇಳಿ.
ಅಣ್ಣ ಸೀರಿಯಸ್ ಆಗಿ ದೇವ್ರಣ್ಣ ನೀವು.
ಅಣ್ಣ ಹೇಳಿ ಅಣ್ಣ. ಅಯ್ಯಯ್ಯೋ, ಏನಕ್ಕಣ್ಣ ಹಂಗೆ ಹೇಳ್ತೀರಾ?
ಸೀರಿಯಸ್ ಆಗಿ ಅಣ್ಣ, ನಾನೆಲ್ಲ ವಿಡಿಯೋ ನೋಡಿದ್ದೀನಿ.
ಹಾಂ,
ಮತ್ತು ನಿಮ್ಮ ಕ್ಯಾರೆಕ್ಟ್ರೂ ಅಷ್ಟೇ ಅಣ್ಣ, ನೀವು ಮಾತಾಡೋದು ಪ್ರತಿಯೊಂದೂ ದೇವ್ರ ಸಮಾನ ನೀವು.
Thank you, thank you.
ಅಂದರೆ ನೀವು ನಮ್ಗೆ thanks ಹೇಳೋಕ್ಕಾಗಲ್ಲ, ಅದು ಭಾಗ್ಯ ನಿಮ್ಗೆ ಕೊಟ್ಟೈತೆ ದೇವರು.
ಹಾಂ ಹಾಂ,
ಅಂದರೆ ದೇವ್ರ ಕಣ್ಣು ಕಾಣ್ಸೋದು ಸೆಕೆಂಡ್ರಿ, ಅಂದರೆ ಈ ಕಣ್ಣಿಗೆ ಇವಾಗಿರೋ ಇದಕ್ಕೆ ನೀವು ಕಾಣಿಸ್ತಾ ಇದ್ದೀರ ದೇವ್ರ ಥರ.
<laughs>
ಸರಿನಣ್ಣ? ಯಾವಾಗೂ ಇರ್ತೈತಣ್ಣ.
Thank you, thank you. ಯಾವ ಊರಣ್ಣ?
ಅಣ್ಣ ಆನೇಕಲ್ಲಣ್ಣ, ಅಂದರೆ ತಮಿಳ್ನಾಡು ನಮ್ಮದು, ಆನೇಕಲ್ಲಾಗ ಇದಿರೋದು ಕೆಲಸ.
ಆನೇಕಲ್ಲ. ಹಾಂ,
ಅಂದ್ರೇನು ಒಳ್ಳೆ ಕೆಲ್ಸಕ್ಕೆ ನಾ ಒಂದು ಇದಣ್ಣ ನೋಡ್ದು ಇಷ್ಟ ಆಯ್ತಣ್ಣ.
thanks ಅಣ್ಣ.
ಎಷ್ಟೆಷ್ಟೋ ಇದು ಮಾಡ್ತೀರಣ್ಣ. ಒನ್ ಟೈಮ್ ಕುಡೀತಾ ಇದ್ದೆ, ಎಲ್ಲ ಇದು ಮಾಡಿಕೊಂಡೆ.
ಹಾಂ,
ಅಂದರೆ ಇವಾಗ ಮಾತ್ರ ಅದು ಮಿಚ್ಚ ಮಾಡಿಬಿಟ್ಟು ಹಾಗಾದರೆ ನಿಮ್ಮಂಥವ್ರಿಗೆ ಇದು ಮಾಡಿದ್ರೆ 10 ಜನ ಅದ್ರ ಋಣ ಇರ್ತೈತಲ್ಲಣ್ಣ.
Thanks thanks ಅಣ್ಣ, thanks ಅಣ್ಣ. ಹ್ಞೂ,
ನಿಮ್ಮ ವೀಡಿಯೋ ನೋಡಿದ ಮೇಲೇ ಬುದ್ಧಿ ಬಂತಣ್ಣ ಸೀರಿಯಸ್ ಆಗಿ.
thanks ಅಣ್ಣ. ನೋಡಿ, ಕುಡಿಯೋದು, ತಿನ್ನೋದು, ಸಿಗರೇಟ್ ಸೇದೋದು ಅದೆಲ್ಲ ವೇಸ್ಟ್ ಮಾಡಿದ್ರೆ ನಮ್ಮ ದೇಹನೂ ಹಾಳಾಗುತ್ತೆ, ಆರೋಗ್ಯನೂ ಹದಗೆಟ್ಟೋಗುತ್ತೆ.
ಹೌದು ಹೌದಣ್ಣ, ಹೌದಣ್ಣ, ಸೀರಿಯಸ್ ಆಗಿ
ಅದ್ರ ಬದಲು ನಮಗೆ ಕೊಡಬೇಕು ಅಂತಲ್ಲ, ಒಂದು ಯಾರಿಗಾರ ಹಸ್ದಿರೋರ್ಗೆ ಹೊಟ್ಟೆಗೆ ಊಟ.
ಹೌದಣ್ಣ. ಹ್ಞೂ ಸೀರಿಯಸ್ ಆಗಿ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ ಅಣ್ಣ, ಇನ್ನೊಂದು ಒಂದು ತಿಂಗ್ಳು ಒಳಗಡೆ ನಾನು ಏನೋ ಸ್ವಲ್ಪ ಮಾಡ್ತೀನಿ ಅಣ್ಣ, ಆಮೇಲೆ ಬಂದು ಅಲ್ಲ ಒಂದು ಸಲ ಮೀಟ್ ಮಾಡಿಸ್ತೀನಿ ಅಣ್ಣ ಅಲ್ಲಿ.
ಹ್ಞೂ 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 ಪ್ಲೀಸ್ ಪ್ಲೀಸ್ ಅಣ್ಣ, ಬನ್ನಿ. ಹಾಂ, ಬನ್ನಿ ಅಣ್ಣ.
ಹ್ಞೂ ಸರಿ ಅಣ್ಣ, ಓಕೆ.
ಶನೇಶ್ವರ ಒಳ್ಳೇದು ಮಾಡಲಿ ನಿಮಗೆ.
ಹ್ಞೂ ಅಣ್ಣ, 100% ಅಣ್ಣ.
thanks ಅಣ್ಣ, thanks ಅಣ್ಣ,
ನೀವು ಚೆಂದಾಗಿರ್ಬೇಕಣ್ಣ, ಫಸ್ಟ್ ನೀವು ಚೆಂದಾಗಿರ್ಬೇಕಣ್ಣ. ನೀವು ಚೆಂದಾಗಿದ್ದರೆ ಎಲ್ಲ ಓಕೆ ಅಣ್ಣ.
thanks ಅಣ್ಣ, Thanks ಅಣ್ಣ, ನಿಮ್ಮ ಆಶೀರ್ವಾದ. Thanks ಅಣ್ಣ, ಶನೇಶ್ವರ.
ನಮ್ದಲ್ಲ ಅಣ್ಣ, ದೇವ್ರದ್ದು, ನಿಮ್ಮ ಆಶೀರ್ವಾದ ನಮ್ಗಿರ್ಬೇಕಣ್ಣ 100%.
Thanks Thanks ಅಣ್ಣ, thanks ಅಣ್ಣ. ಹ್ಞೂ, ಒಳ್ಳೇದಾಗಲಿ ಅಣ್ಣ, ಒಳ್ಳೇದಾಗಲಿ.
ಓಕೆ ಅಣ್ಣ, ಓಕೆ ಅಣ್ಣ, ಸರಿ ಅಣ್ಣ, thank you ಅಣ್ಣ, ತುಂಬ thanks ಅಣ್ಣ.
ನಮಸ್ಕಾರ ನಮಸ್ಕಾರ.
ಹಲೋ.
ಹಲೋ ಸರ್, ನಮಸ್ತೆ.
ನಮಸ್ಕಾರ.
ನಾವು ತುಮಕೂರಿಂದ ಸಿದ್ದರಾಮಣ್ಣ ಅಂತ ಮಾತಾಡ್ತಾ ಇರೋದು.
ಹಾಂ.
ದೇವ್ರಿದ್ದೇನೆ ಸರ್ ಸತ್ಯ.
ಹಾಂ.
ಆದ್ರೆ ದೇವ್ರ ರೂಪದಲ್ಲಿ ಆ ಶಿವಕುಮಾರ್ ಸ್ವಾಮೀಜಿ, ಆ ಶನಿಮಹಾದೇವ, ದೇವಾನ್ ದೇವತೆಗಳು ನಿಮ್ ರೂಪದಲ್ಲಿ ಈ ತರ ನೀವು ಮಾಡ್ತಾ ಇದ್ದೀರಾ ಅಂದ್ರೆ Sir really great sir.
ಸರ್. ಹಾಂ sir. Thank you, thank you sir, thank you.
ನಿಜವಾಗ್ಲೂ ಎಲ್ಲ ದುಡ್ಡು ತಿನ್ನಕ್ ನೋಡ್ತಾರೆ, ಬಟ್ ಬೇರೆಯವ್ರ ಬಗ್ಗೆ ನಾವ್ ಹೇಳೋದ್ ಬೇಡ.
ಹಾಂ ಸರ್.
ಆ ದೇವ್ರ ರೂಪದಲ್ಲಿ ನೀವು ನಾನು ನಿಮ್ದು ಯಾವುದೇ ಪ್ರೋಗ್ರಾಮ್ ಡೈಲಿ ನಾನು ನೋಡ್ತೀನಿ sir.
Thank you, thank you sir.
On the way ಮೊನ್ನೆ ಬಂದಿದ್ದೆ, ತಾವರೆಕೆರೆಗೆ ಬಂದಿದ್ದೆ, ಸೊಂಡೆಕೊಪ್ಪಕ್ಕೆ.
ಹಾಂ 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 ಹಾಂ.
ಅರ್ಜೆಂಟ್ ಬರ್ಬೇಕಾಯ್ತು, ಬಂದ್ಬಿಟ್ಟೆ, ಏನೋ ದೇವ್ರ ಕೆಲ್ಸಕ್ಕೆ ಬಂದಿದ್ದೆ.
ಹಾಂ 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 ಹಾಂ.
ಬಟ್ ಅಲ್ಲಿ ಭೇಟಿ ಕೊಡ್ಬೇಕು ಅನ್ಕೊಂಡೆ ಸರ್, ಆಗ್ಲಿಲ್ಲ, ಬಂದೆ.
ಹಾಂ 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 ಹಾಂ.
ಮತ್ತೊಂದ್ ಸಾರಿ ಬಂದಾಗ ಬರ್ತೀನಿ ಸರ್ ಆಶ್ರಮಕ್ಕೆ.
ಅಯ್ಯೋ ಖಂಡಿತ ಬನ್ನಿ ಸರ್, ಬನ್ನಿ ಬನ್ನಿ.
ಖಂಡಿತ ಸರ್, ದೇವರಣೆಗೂ ನಾನು ನೋಡ್ತೇನೆ, ನಮ್ಮ ಫ್ಯಾಮಿಲಿ ಎಲ್ಲ ಮಾತಾಡ್ತಾ ಇರ್ತೀವಿ, ಮತ್ತೆ ಇವನ್ನ ಸೆಂಡ್ ಮಾಡ್ತಾ ಇರ್ತೀನಿ ನಾನು.
ಹ್ಞೂ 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 ಹ್ಞೂ. ಹ್ಞೂ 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 ಹ್ಞೂ.
ತುಂಬಾ ನಿಜವಾಗ್ಲೂ ದೇವ್ರಿದ್ದಾನೆ, ಅದು 100ಕ್ಕೆ 100 ಸತ್ಯ.
ಹ್ಞೂ ಹ್ಞೂ.
ಬಟ್ ದೇವ್ರು ಪ್ರತ್ಯಕ್ಷವಾಗಿ ಬರಕ್ಕಾಗಲ್ಲ.
ಹಾಂ ಸರ್, ಹಾಂ ಸರ್.
ನಿಮ್ ರೂಪದಲ್ಲಿ ಸೇವೆ ಮಾಡಿಸ್ತಾವನೆ ಅಂದ್ರೆ ನಿಮ್ಮಂತ ಭಾಗ್ಯ ದೇವರಣೆಗೂ ಅದನ್ನ ಹೇಳಕ್ ಬರಲ್ಲ ಸರ್.
ಹಾಂ ಸರ್.
ತುಂಬಾ ತುಂಬಾ ಸಂತೋಷ ಆಗ್ತದೆ.
ಎಲ್ಲ ಜನರ ಆಶೀರ್ವಾದ, ಜನರ ಆಶೀರ್ವಾದ, ನಿಮ್ಮ ಆಶೀರ್ವಾದ ಸರ್.
ಖಂಡಿತ ಭಗವಂತನ ಆಶೀರ್ವಾದ. ಎಷ್ಟು ಎತ್ತರಕ್ಕೆ ಬೆಳಿತೀರಾ ಅಂದ್ರೆ ಸುಮ್ನೆ ನಾವ್ ಹೇಳೋದಲ್ಲ, ನಿಮ್ ಸೇವೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಕೆಲವು ಜನ ನಾವೇ ಈವನ್ ನಾವೇ ಅಂತ ಇಟ್ಕೊಳ್ಳಿ, ನಮ್ ತಂದೆ ತಾಯಿನ ನಾವು ಆತರ ಸೇವೆ ಮಾಡಕ್ ಆಗಲ್ಲ.
ಹಾಂ ಹಾಂ.
ಬಟ್ ಏನಾರ ಒಂದ್ ಗಾಯ ಆಯ್ತು ಅಂದ್ರೆ ನಾವೇ ಕ್ಲೀನ್ ಮಾಡಕ್ಕಾಗಲ್ಲ, ಅದನ್ನ ಇದ್ ಮಾಡಕ್ಕಾಗಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ನಿಮ್ದ ಸೇವೆ ಆ ಭಗವಂತ ಎಷ್ಟು ಮೆಚ್ಚಿ ನಿಮ್ಮನ್ನ ತುಂಬಾ ತುಂಬಾ ಎತ್ತರಕ್ಕೆ ತಗೊಂಡ್ ಹೋಗ್ತಾನೆ ಸರ್.
ಹಾಂ ಸರ್. Thank you, thank you.
ತುಂಬಾ ಧನ್ಯವಾದಗಳು ಸರ್.
ದೇವ್ರು ಒಳ್ಳೇದು ಮಾಡಲಿ ಸರ್. ನಮ್ಮ ಮೇಲೆ ಇಷ್ಟು ಒಂದು ಆಶೀರ್ವಾದ ಮಾಡಿರೋದಕ್ಕೆ thank you sir.
ಖಂಡಿತ ನಮ್ದಲ್ಲ ಸರ್, ಭಗವಂತನ ಆಶೀರ್ವಾದ. ಆ ಶಿವಕುಮಾರ್ ಸ್ವಾಮೀಜಿನ ಪರಮಾತ್ಮನ ನೀವ್ ಹೆಂಗೆ ಆರಾಧಕರಾಗಿದ್ದೀರೋ ಖಂಡಿತವಾಗ್ಲೂ ನಡೆದಾಡ ದೇವರು ಶಿವಕುಮಾರ್ ಸ್ವಾಮೀಜಿ.
ಹಾಂ ಸರ್. ಹ್ಞೂ. ಹಾಂ ಸರ್. ಹಾಂ ಸರ್.
ಈಗ ಅವ್ರು ಹೋದ್ಮೇಲೆ ನೀವು ನಡೆದಾಡ್ಕೊಂಡು ಸೇವೆ ಮಾಡ್ತಾ ಇದ್ದೀರಾ ಸರ್, ಅಷ್ಟಂತೂ ಹೇಳ್ಬಲ್ಲೆ ನಾನು.
<laughs> ಅಯ್ಯಪ್ಪ ದೇವ್ರೇ. <laughs>
ಖಂಡಿತವಾಗ್ಲು ಇಲ್ಲ ಸರ್, ಖಂಡಿತವಾಗ್ಲು.
ಹಾಂ ಸರ್, ಹಾಂ ಸರ್.
ಆ ಶಿವಕುಮಾರ್ ಸ್ವಾಮೀಜಿ ಇದೇ ತರ ನಡ್ಕೊಂಡು ಸೇವೆ ಮಾಡ್ತಾ ಇದ್ರಲ್ಲ, ಅಷ್ಟು ಸೇವೆ ಮಾಡ್ತಾ ಇದ್ದೀರಾ ಸರ್ ನೀವು.
ಹಾಂ ಹಾಂ. Thank you sir, thank you sir. ನನಗೆ ನಿಮ್ಮ ಮಾತುಗಳಿಗೆ ಮತ್ತೆ ಉತ್ತರ ನಾನು ಯಾವ ಥರ ಮಾತಾಡ್ಬೇಕು ನನಗೆ ಗೊತ್ತಾಗ್ತಿಲ್ಲ ಸರ್.
ಖಂಡಿತ ಖಂಡಿತ ಭಗವಂತ
Thank you.
ಇಲ್ಲ ಇಲ್ಲ ಸರ್, ನಾನು ತುಂಬಾ ದಿನದಿಂದ ಬರ್ಬೇಕು ಅನ್ಕೊಂಡೆ, ಬಟ್ ಮೊನ್ನೆ ಬಂದೆ ಹೋಗೋಣ ಅಂತ ಟೈಮ್ ಆಗ್ಬಿಡ್ತು.
ಹ್ಞೂ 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 ಹ್ಞೂ.
ಆದ್ರೂ ನಾನು ಪ್ರತ್ಯಕ್ಷವಾಗಿ ಅಲ್ಲಿ ಬರ್ಲಿಲ್ಲ ಅಂದ್ರೂ ನಾನು ಡೈಲಿ ನಿಮ್ ಇದನ್ನ ನೋಡ್ತಾ ಇರ್ತೀನಿ.
ಬನ್ನಿ ಬನ್ನಿ.
Really really great sir.
Thank you, thank you. ಖಂಡಿತ ಬನ್ನಿ.
Thank you.
ನಿಮ್ಮ ಹೆಸರು ಸರ್?
ಖಂಡಿತ ಸರ್, ಸಿದ್ದರಾಮಣ್ಣ ಅಂತ ಸರ್.
ಹಾಂ ಹಾಂ ಹಾಂ, ತುಮಕೂರಿಂದನಾ?
ಖಂಡಿತ ಸರ್, ತುಮಕೂರಿಂದ.
Thank you. ಬನ್ನಿ ಬನ್ನಿ ಸರ್. ದೇವ್ರು ಒಳ್ಳೇದು ಮಾಡಲಿ ಶನೇಶ್ವರ ನಿಮಗೆ.
ಆಯ್ತು ಸರ್, ಖಂಡಿತ ಸರ್, ಖಂಡಿತ sir.
Thank you, thank you sir. ನಮಸ್ಕಾರ sir.
Thank you sir, thank you, ನಮಸ್ಕಾರ.